ಮತ್ತೆ ಪಾಪ ಇವಕ್ಕ ಅವನ್ನ ತಲೆ ಮುಂದೆಲ್ಲ ಇಟ್ಕೊಂಡು ಎಲ್ದು ಎಲ್ದು ಮಗ್ತಿದ್ದ ಕಣಮ್ಮ. ನಂಗೆ ಒತ್ತಿ ಬೇರೆ ಹಂಗಿಲ್ಲ ಕಣಮ್ಮ, ಕಣ್ಣೀರೆ ಬಂದಂಗ ಆಗುತ್ತು. ನೀ ಬರ್ಲಿಲ್ಲ ಅಂದ್ರೆ ನನ್ ಕತೆ ಏನಾಯ್ತಿತ್ತು ಅಂತ ನಂಗೆ ಗೊತ್ತಿಲ್ಲ ಕಣಮ್ಮ. ನಾನಂತೂ ಬದುಕಿರ್ತಿದ್ದಿಲ್ಲ ಕಣಮ್ಮ. ದೇವ್ರಂಗ್ ಬಂದು ನೀವು ಕಾಪಾಡ್ಬಿಡ್ರಿ. ನಮ್ಮ ಅಪ್ಪ ಮಾಡಿದ ತಪ್ಪಿಗೆ ನಾವು ಅನ್ಭವಿಸೋ ಪರಿಸ್ಥಿತಿ ಬಂದ್ಬಿಡೋದು ಕಣಮ್ಮ. ಅವ್ವ, ಅದಕ್ಕೆಲ್ಲ ಅಳಕತ್ತದ? ಹಾ, ಅದಕ್ಕೆಲ್ಲ ಅಳ್ತೀಯ? ಸುಮ್ಮನಿರು. ಲಕ್ಷ್ಮಿ. ಯಾರತ್ತೆ ಇವರು? ಕೇಳ್ಕೊಡ್ತೀನಿ. ಅಡುಗೆ ಏನು ಮಾಡಿದಿ?
ಅದೇ ಕಣತೆ, ಒತ್ತಾರೆ ಸಾರು. ಮಧ್ಯಾಹ್ನದಲ್ಲಿ ನೋಡ್ರು ನೀವು ಒಬ್ರು ಊಟನೇ ಮಾಡಿಲ್ಲ. ಅಷ್ಟೊತ್ನಲ್ಲಿ ಹೋದವ್ರು ಈಗ ಬತ್ತಾ ಕೂತಿದ್ರಲ್ಲ. ಸಿ ಹುಡ್ಕೋದ್ ನಾನು ಪಾರತಿ ಹಿಡ್ದು ಬಟ್ಟೆ ಒಗೆಯಕ್ ಹೋಗೋರೆ ಅಂತ. ಓ, ಕೆರೆ ತಕ ಹೋಗಿನಿ, ಕೆರೆ ತಕ ಬಟ್ಟೆನೂ ಇಲ್ಲ, ನೀವು ಇಲ್ಲ, ಇಲ್ಲಿ ಬಂದಿದ್ರಲ್ಲ. ಈಗ ಯಾರು ಇವರು?
ಮಗ ಪಕ್ಕದೂರವ್ರಂತೆ ಕಣ್ ಮಗ. ಅಯ್ಯೋ, ಸುಮ್ಮನೆ ಅದು ಯಾಕೆ ಕೇಳಿ ಅವ್ವ, ಅದು ಯಾಕೆ ಕೇಳಿ? ಅವಳು ಬೇರೆ ಹೆಣ್ಣಲ್ಲ, ನಾವು ಬೇರೆ ಹೆಣ್ಣಲ್ಲ, ಎಲ್ಲರಿಗೂ ಒಂದೇ. ಅಪ್ಪದಿರು ಯಾರವಾಗಿಲ್ಲ ಇನ್ನೇನು. ಇವರಪ್ಪ ಬಿಸಿ ಎಣ್ಣೆ ಏಟಂತೆ. ಅವ್ರ ಊರನ್ನೇ ಒಬ್ಬ. ಅದುವೇ ಲಕ್ಷ್ಮಿ, ಏನು ಹುಡುಗನೂ ಅಲ್ಲ ಕಣ್ ಲಕ್ಷ್ಮಿ, ಬುಂಡೆಲೆಲ್ಲ ಕೂದಲು ಉದ್ರೋಗಿ ಬಾಂಡಿ ಹಂಗ ಅವನೇ. ಆ ಬಾಂಡಿ ಹಂಗ ಅವನೇ ಕಣವ. ಅದು ಅಲ್ದನೆ ಎರಡು ಮದುವೆಯಾಗಿ ಮಕ್ಕಳುಗಳಿದ್ದಾವಂತೆ. ಅವನು ಹುಟ್ಟು ಕುಡುಕ್ ನನ್ನ ಮಗ, ಇಸ್ಮಿಟ್ ನನ್ನ ಮಗನಂತೆ. ಇವರಪ್ಪ ಸೇರ್ಕೊಂಡು ಈ ಹೆಣ್ಣಿನ ಮೇಲೆ ಕಣ್ಣು ಇಟ್ಕೊಂಡು, ಮೂದೇವಿ ನನ್ನ ಮಗ ಇಸ್ಮಿಟಲ್ಲಿ ಕಟ್ಕೊಂಡು ಅದೇನೋ ಪಣಕ್ಕಿಡ್ತಾರಲ್ಲ, ಹಂಗೆ ಪಣಕ್ಕಿಟ್ನಂತೆ. ನಾನು ಸೋತ್ರೆ ನನ್ನ ಮಗಳನ್ನ ನಿನ್ನ ಮದುವೆ ಮಾಡ್ತೀನಿ ಅಂತ. ಯಾವಾಗ ಏಳೇಳ ಸೋತ್ಬಿಡ್ತೀನಂತೆ, ಸೋತ್ಬಿಡ್ತೆ ಮನೆಗೆ ಹೋಗಿ ಗಲಾಟೆ ಮಾಡ್ಕೊಂಡು ಮದುವೆ ಆಯ್ತೀನಿ ಅಂತ ಹೆಣ್ಣು ಎಳ್ದಾಡ್ತಿದ್ನಂತೆ. ಅದಕ್ಕೆ ಹೆಣ್ಣು ಏನು ಮಾಡಿದೆ, ಓಡ್ ಬಂದ್ಬಿಟ್ಟದೆ ಅಲ್ವಾ? ನಮ್ಮ ಅದೃಷ್ಟಕ್ಕೇನ ಸೋಪ್ ಬೇರೆ ಮರ್ತ್ಕೊ ಬಂದ್ಬಿಟ್ಟು ಮಾಲನ್ನ ಸೋಪ್ ತರೋಗಂತ ನಾನು ಕಳ್ಸುದ್ನ. ಅರ್ಧದಲ್ಲಿ ಹೆಣ್ಣು ಕಾಪಾಡಿ ಕಾಪಾಡಿ ಅನ್ಕೊ ಬರ್ತಿತ್ತಲ್ಲ, ಮಾಲ ಏನಣ ಏನಣ ಅಂತಲೇ ಮಾಲನ್ನು ತೊಳ್ಬಿಟ್ಲಂತೆ. ನನ್ನ ಹಾಟ್ಕಳ ಮಾಲನ್ನು ತೊಳ್ಬಿಟ್ನ. ಹೆಣ್ಣು ಬೇರೆ ಗಿರ್ತಾ ಕೂತದೆ. ನಾನು ಇಷ್ಟೊತ್ತು ಗಂಟ ಯಾಕೆ ಬರ್ನಿಲ್ಲ ಬರ್ನಿಲ್ಲ ಅನ್ಕೊಂಡು ಆ ಹೆಣ್ಣು ಸಿದಿತ್ತಲ್ಲ, ಆ ಹೆಣ್ಣು ಬಟ್ಟೆ ಒಗೆಯಕ್ ಬಂದಿತ್ತು. ಅದೇ ಸೋಪ್ ಕೊಡ್ತು. ಈಸ್ಕೊಂಡು ಬೈಕೊಂಡ್ ಬೈಕೊಂಡ್ ಬತ್ತಾವನಿ, ಎರಡು ಹೊಳ್ತಾ ಕೂತವೆ.
ಯಾವನತ್ತೆ ಅವನು ಕಿತ್ತೋದ್ ಬರ್ಲಲ್ಲಿ ಮಗ ಕೆದ್ರ ಬರಕಿಲ್ವ?
ನಮ್ಮೂರಲ್ಲಿ ಬಿಟ್ಟಾರವ. ಆಗ ಏಳೇಳ ನನಗೂ ಕೈ ಎತ್ತು ಬಿಡದ.
ಅಲ್ಲ ಕಣತೆ, ನನಗೂ ಕೈ ಎತ್ತ ಅಂತಿದ್ರಲ್ಲ, ನೀವು ಒಂದು ಫೋನ್ ಮಾಡಿವ್ರಿ, ಬರಲ್ಲ ಹಳೆ ಬರ್ಲ ಕಡಿ ತಗೊಂಡು ನಾನುವೇ. ಕುಳ್ಳ ಗೊತ್ತಾಗಿದ್ರೆ ಮಾತ್ರ ಬುಟ್ಕಿಟ್ ಕೊಡ್ತಿದ್ದಿಲ್ಲ ಅವನ್ನ.
ಹಿಂಗಾಯ್ತು ಕಣವ. ಅತ್ತೆ, ಅವ ಯಾಕೆ ಅಗಿತದೈತ? ನನ್ನ ತಲುಪುತ್ತ ಕಣತ್ತೆ, ನನ್ನ ಕೈ ಮುದ್ದೋಗ್ಬಿಟ್ಟಿತ್ತು.
ಸರಿ ಅದವ್ನೆ ಕತೆ ಬಿಡು. ಅಲ್ಲ ಕಣ್ಮಲೆ, ಒಂಚೂರು ನಿನ್ ಗಂಡ ಫೋನ್ ಮಾಡ್ಬೇಕಿತ್ತು ನೀನು.
ತಕೊಂಡ್ ಹೋಗುತ್ತಿಲ್ಲ ಕಣತ್ತೆ ನಾನು. ಅಪ್ಪ ಕಣತ್ತೆ, ಇವ ಅಕ್ಕ ಛೇ, ಇವ ಅಕ್ಕನ ಹೆಸರು ಕೇಳಿಲ್ಲ. ಅಕ್ಕ, ನಿನ್ನ ಹೆಸರು ಏನಕ್ಕ? ಹೇಳುದ್ನಲ್ಲಕ್ಕ, ಸೀತಾ ಅಂತ. ಸೀತಾ ಅಂತ ಬಾಬಾ, ಒಳ್ಳೆ ಹೆಸರು ಕಣವ.
ರೋವ, ಅದೇ ಕತ್ತಿ.
ಅಕ್ಕ, ನೀವು ಅಕ್ಕ? ಸೊಸೆ ಕಣವ, ನನ್ನ ಸೊಸೆ. ಇವಳು ನನ್ನ ಸೊಸೆಯ, ಇವಳು ಸೊಸೆ ಇವಳು. ನಾನು ಮೊಮ್ಮಗಳನ್ನ ಮೊಮ್ಮಗನ್ನ ತಿನ್ಕೊಂಡಿರೋದು.
ಉಂಕಂತೀತಕ್ಕ, ನಾನು ನಮ್ಮ ಕುಳ್ಳ ಮಾವ ಮದ್ವೆ ಆಗಿರೋದು.
ಆಮೇಲೆ ಮಾತಾಡಿದ್ರಾಯ್ತು. ಹೋಗು ಲಕ್ಷ್ಮಿ, ನೀರು ಕಾಯಿಸಿದೀಯಾ?
ಕಣತೆ, ನೀರ್ ಕಾದವೆ.
ಹೋಗು, ಬೆಣ್ಣಿಗೆ ಪಾರ್ವತಿ ಬಟ್ಟೆ ಕೊಟ್ಟು ಹೋಗಿ ಸ್ನಾನ ಮಾಡಿಸು.
ಬರ್ತೇನೆ ಕೊತ್ತೀನಿ.
ನಂಗೆ ಏನು ಬೇಡ ಕಣಮ್ಮ, ನಮ್ಮ ಮನೆಗೆ ಹೋದ್ರು ಸಾಕು. ಇಷ್ಟೊಂಥರ ಬೌನ್ಸಿದ್ರಲ್ಲ, ನನಗೆ ಅಷ್ಟೇ ಸಾಕು ಕಣಮ್ಮ, ಇನ್ನೇನು ಬೇಡಮ್ಮ. ನಮ್ಮ ಅವ್ವ, ನನ್ನ ತಂಗಿಯರು, ನನ್ನ ತಮ್ಮದಿರು ಎಲ್ಲ ಗಾಬರಿ ಆಯ್ತಾರೆ ಕಣಮ್ಮ. ನಾನು ಫಸ್ಟ್ ಹೋಗ್ತೀನಿ ಕಣಮ್ಮ.
ಸುಮ್ಕಿರವ, ಅದೇ ಕಂಗಡಿ ಸ್ನಾನ ಮಾಡ್ಕೋ, ಬಟ್ಟೆ ಕೊಚ್ಕಟ್ಟಾಗೆ ಊಟ ಮಾಡ್ಕೋ, ಒಂದ್ ಗಳಿಗಿರು. ನಮ್ಮನೆ ಗಂಡೆಗಳು ಬರ್ತವೆ, ಕರ್ಕೊಂಡೋಗಿ ಬಿಡ್ತಾವಂತೆ.
ಮೀ ಸುಮ್ ಕೂತ್ಕೋ, ಎಂತ ಗಂಡೆ ಜೊತೆ ಕಳಿಸಿ. ಕುಳ್ಳನು ಬೇಡ, ನಿನ್ನ ಮಕ್ಕಳು ಬೇಡ, ಅವ್ನ ನಮ್ಮ ಮನೆಯವನು ಬೇಡ. ನಾನು ಹೋಗಿ ಇವ್ರ ಅಪ್ಪನಿಗೆ ಸರಿಯಾಗಿ ಹೋಗ್ಬಿಟ್ಟು ಉಪ್ಪ ಹಾಕ್ಬಿಟ್ಟು ಬರ್ತೀನಿ, ಸುಮ್ಮನಿರು. ಎದುರುಕೊಂಡು ಕೂತಲ್ಲೇ, ಯಾವ ಗಂಡೆ ಜೊತೆ ಕಳಿಸಿ, ಸುಮ್ಮನಿರು. ಲಕ್ಷಣವಾ ಊರೊಳಗೆ ಗಂಡೆ ಜೊತೆ ಹೋದ್ರೆ ಏನಂದರು, ಎಲ್ಲ ಹೋಗಿದ್ಲೇನೋ ಬಂದ್ಲೇನೋ ಅನ್ನಕ್ಕಿಲ್ವಾ? ಕಾಲ್ ಜಾಳದ ಜನಗಳು, ಥೂ, ಅವ್ರು ಜನಗಳು ಕಣ್ಣು ಸರಿಯಿಲ್ಲ, ಕಿವಿಗಳು ಸರಿಯಿಲ್ಲ, ನ್ಯಾಲ್ಗೂ ಸರಿಯಿಲ್ಲ, ಬಾಯಿಗೆ ಬಂದ ಬುಗಳ್ತಾರೆ. ನಾನೇ ಕರ್ಕೊಳ್ತೀನಿ, ಸುಮ್ಮನೆ.
ಮಾಮ, ನಾನು ಬರ್ತೀನಿ ಕಣ್ಣಮ್ಮ. ನೀನೇನ್ ಮಾಡಕ್ ಹೋದಿಯವ? ಸುಮ್ ಕೂತ್ಕೋ.
ಮಾಡಕ್ ಬಂದಿ ನೀನು?
ಸೀತಕ್ಕನ್ನ ಮನೆಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ನಾನು ಬರ್ತೀನಿ ಕಣ್ಣಮ್ಮ. ಕೊಡಕಾಯ್ತದೆ ಬಾ, ಮತ್ತೆ ಬಟ್ಟೆಗಳು ಕೊಟ್ಟಪ್ಪ, ನೀರು ಕೈ.
ನನಗೆ ಏನು ಬೇಡ ಕಣಮ್ಮ, ನಾನು ಮೊದಲು ಮನೆಗೆ ಹೋದ್ರು ಸಾಕು ಕಣಮ್ಮ. ನಮ್ಮ ಅವ್ವ ಎದುರುಕತ್ತದೆ ಕಣಮ್ಮ.
ಅವ್ನು ಕೆಲಸ ಮಾಡು, ಫೋನ್ ಮಾಡಿ ಹೇಳ್ಬಿಡು ಹಿಂಗೆ ಇವನಿ ಅಂತ.
ಫೋನ್ ಇಲ್ಲ ಕಣಮ್ಮ.
ಫೋನ್ ಇಲ್ವಾ? ಪಕ್ಕದ ಮನೆಯವರು ಯಾವ ನಮ್ಗೆ ಬರಿದ್ದವ?
ಇಲ್ಲ ಕಣಮ್ಮ.
ಈಗ ನೀನು ಬರೋದ ನಿಮ್ಮ ಅವ್ವ ನೋಡುದು ತಾನೆ?
ಅವ್ವನೆಯ ನೋಡ್ತು.
ಅವ್ವ ಏನು ಅನ್ಕೊಳಕಿಲ್ಲ. ಏನಾರೇ ಮಾಡಿ ನಿಮ್ಮ ಊರವ್ರದ್ದು ನಮ್ಗೆ ಬರ ನನ್ನ ಮಗ ಪತ್ತೆ ಮಾಡ್ತಾನೆ. ಹೆಂಗಾರೆ ಫೋನ್ ಮಾಡಿ ನನ್ನ ಮಕ್ಕಳು ಇಲ್ಲ ಅವಳೆ ಅಂತ ಹೇಳಿದ್ರೆ ಅವ್ರಿಗೋದ್ರ ನೆಮ್ಮದಿ ಆಯ್ತದೆ. ಸುಮ್ಮನಿರು, ಎದುರ್ಕಬೇಡ. ಸುಮ್ಮನಿರವ, ಹೆಂಗಾರೆ ಮಾಡಕ್ಕೆ ತಳ್ಳೋ ದಿವಸವ ನೀನು.
ಯಾಕೆ ಬದುಕಿದನು ಅಂತಾನೆ ಬೇಜಾರಾಯ್ತದೆ. ಬಡವರಾಗಿ ಹುಟ್ಟಬೇಡ್ದು ಕಣಮ್ಮ, ಬಡವರಾಗಿ ಹುಟ್ಟಬೇಡ್ದು.
ಕಿರ್ ಮುಚ್ಚವ ಬಾಯ ನೀನು. ಲಕ್ಷ್ಮಿ, ಕರ್ಕೊಂಡೋಗು ಬೆಣ್ಣ. ಬಾ ಸೀತಾ, ಬಾ ಬಾ ಸೀತಾ. ನೀ ಸೀಟು ಕಂಡಿದೆ ಅದಕ್ಕೆ ನಾಳೆಗೆ ಒಂದ್ಸಲ ನಿಮ್ಗೆ ಸುಖ ಸಿಗ್ತದೆ. ಒಳ್ಳೇದು ಮಾಡ್ತಾನೆ ಕತೆ ದೇವರು. ಕಷ್ಟಗಳು ಯಾವತ್ತೂ ಶಾಶ್ವತವಲ್ಲ ಕಣ ಮನುಷ್ಯನಿಗೆ. ಕಷ್ಟಗಳು ದೇವರು ಎಲ್ಲ ಥರದಲ್ಲೂ ಕಷ್ಟ ಕೊಡ್ತಾನೆ. ಎಲ್ಲ ಥರದಲ್ಲೂ ಮನ್ಸ ಬಡವನೇ. ಯಾರು ದೊಡ್ಡವರು ಅಂದರು? ಆ ಎಲ್ಲ ಥರದಲ್ಲೂ ದೇವರು ನಿಮ್ಗೆ ಬಡತನ ಕೊಟ್ಟವನೇ, ನಮ್ಗೆ ಸಿರಿತನ ಕೊಟ್ರುವೆ ಒಂಥರ ಕಷ್ಟ ಕೊಟ್ಟೆ ಕೊಟ್ಟಿರ್ತಂತಾನೆ. ಹಂಗೆ ಮನ್ಸ ಯಾರುವೇ ಸಿರಿವಂತಿಕೆಲಿ ಇಲ್ಲ. ಯಾಕೆಂದ್ರೆ ಒಂದಂದ್ರೆ ಒಂದ್ ನೋವು. ನಿಂಗೆ ದುಡ್ಡು ಕೊಟ್ಟಿಲ್ಲ, ಒಳ್ಳೆ ಮನ್ಸು ಕೊಟ್ಟವನೆ, ಒಳ್ಳೆ ಬುದ್ಧಿ ಕೊಟ್ಟವನೆ. ಅದಕ್ಕಿಂತ ನಿಮ್ಗೆ ಏನ್ ಬೇಕು? ದುಡ್ಡು ಬರ್ತದೆ ಹೋಯ್ತದೆ. ನಮ್ಗೆ ದುಡ್ಡು ಕೊಟ್ಟಿರ್ತಾನೆ ಜನಗಳಿಗೆ, ನೆಮ್ಮದಿ ಕೊಟ್ಟಿರಕ್ಕಿಲ್ಲ. ಹಾ, ಅದಕ್ಕಿಂತ ಬೇಕಾ ನಿಮ್ಗೆ? ದೇವರು ನೆಮ್ಮದಿ ಕೊಟ್ಟವನೆ, ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಈಗ ಫಸ್ಟ್ ಸೀಟಿ ಒಂದ್ ನಾಲ್ಕು ಮಾತಾಡವ. ಎಷ್ಟು ಜನ ಹೆಣ್ಣೈಕ್ಳು, ಏನ್ ಕೆಲಸ ಏನು ಅಂತ ಹೇಳವ.
ನಾವು ನಾಲ್ಕು ಜನ. ನಾನೇ ಹಿರಿ ಮಗಳು. ನನ್ನ ಹಿಂದ್ಗುಟೆ ಇಬ್ಬರು ತಂಗಿಯರು ಮತ್ತು ಒಬ್ಬ ತಮ್ಮ, ನಾಲ್ಕು ಜನ. ನಮ್ಮಪ್ಪ ಎಲ್ಲ ಜಮೀನೆಲ್ಲ ಇತ್ತು, ಕುಡ್ದು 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 ಎಲ್ಲಾನು ಹಾಳು ಮಾಡ್ಕತ್ತು. ಈಗ ನಾವು ಒಂದು ಸಡ್ಡಲ್ಲಿವಿ, ಉಂಟು ಗೈದರಿಲ್ಲ.
ಛೇ ಪಾಪ, ಹೋಗತ್ತಾಗೆ ಕರುಕಂತದಲ್ಲ ನೋಡು. ನಮಗೆ ಕಷ್ಟ ನಮಗೆ ಕಷ್ಟ ಅಂತ ಏನ್ ಗುಳು ಅಂತಿದ್ಯಲ್ಲ ನೋಡು. ಮನುಷ್ಯನ ಜೀವನದಲ್ಲಿ ಹೆಂಗೆಂಗೆಲ್ಲ ಕಷ್ಟ ಪಡ್ತಾವ್ರೆ ಅಂತ. ಒಂದೊಂದು ತುತ್ತು ಅನ್ನಕ್ಕೂ ಕಷ್ಟ ಪಡ್ತಾರೆ ಗೊತ್ತಾ? ಒಂದೊಂದು ತುತ್ತು ಅನ್ನಕ್ಕೂ ಬೇಕಾದಷ್ಟು ಕಷ್ಟ ಪಟ್ಬಿಡ್ತಾರೆ. ದೇವರು ನಮ್ಮನ್ನ ಬೈತೀವಿ, ಏನು ಕೊಟ್ಟಿದ್ಯಪ್ಪ, ಏನು ಮಾಡಿದಿ, ಯಾವಾಗ ಕಷ್ಟ ಕೊಡ್ತೀವಿ, ಯಾವಾಗಲೂ ಕಷ್ಟ ಕೊಡ್ತೀವಿ ಅಂತೀವಿ ದೇವ್ರಿಗೆ ನಾವು, ಅಲ್ವಾ? ಅವನ್ನೆಲ್ಲಾನು ಹೆಂಗ್ ಮಡ್ಬೇಕು ಮಡಿಗೆ ಇರ್ತಾನೆ ಗೊತ್ತಾ? ತಲೆ ಕೆಡ್ಸ್ಕೋಬೇಡ, ಒಳ್ಳೇದಾಯ್ತದೆ. ಸುಮ್ಮ ನಿಮ್ಮ ಅವ್ವ ನೀನು ಹೇಳಂಗೆ ಎಲ್ಲ ಯಪ್ಪ ಅಂತ ಪಾಪ ಎಲ್ಲಿ ನಿಂತಿದ್ದದು ಒಳ್ಳಲ್ವಾ? ಹೊಟ್ಟೆ ಉರಿತದೆ ಕಣವ. ಲಕ್ಷ್ಮಿ ನಡಿ, ಮಧು ಒಟ್ಟಿಗೆ ಕೊಡು ಪಾಪ ಬೆಣ್ಣಿಗೆ. ಹೋಗು ಒಟ್ಟಿಗೆ ಬಾ. ಸೀತಕ್ಕ, ಸೀತಕ್ಕ
ಅಕ್ಕ ಅನ್ಬೇಡಿ, ನನ್ನ ಹೆಸರು ಇಟ್ಕೊಂಡೆ ಕರೀರಿ ಸೀತಾ ಅಂತ.
ತೀತ ಅಂತ ಕದಿಬಾರ್ದು, ತೀತಕ್ಕ ಅಂತ ಕದಿಬೇಕು.
ಹೆಚ್ಚು ಕಡಿಮೆ ನಿನ್ನೊಳಗಡೆ ಕಣ್ಣ ಮಲ, ನಿನ್ನೊಳಗಡೆ ಕಣ. ಇವ್ಳು ನೋಡಿದ್ರೆ ನಿನ್ ಮದುವೆ ಆಗಿದೆ, ಇವಳು ಆಗಿಲ್ಲ ಕತೆ. ಸೀತಾ ಅಂತಾನೆ ಕರಿ, ಈ ಕಡೆ ಕರಿ. ಏನಾಯ್ತು ಈ ಕಾಲದಲ್ಲಿ? ಏನು ಕಾಲದಲ್ಲಿ ಏನು ಅಕ್ಕ ತಂಗಿಯರ್ನ ಅಕ್ಕನೇಕಿಲ್ಲ, ಹೆಸರು ಮೆಸೇಜ್ ಕರಿತವೆ. ಏಯ್ ಅಂತಿದ್ರಲ್ಲಿ ಹಿಂಗಂತಿದ್ದೆಲ್ಲ, ಹೆಸರು ಕಡೆ ಕರಿ. ಸ್ನಾನ ಮಾಡ್ಕೋ, ಊಟ ಮಾಡ್ಕೋ, ನೀನ್ ತಲೆ ಕೆಡ್ಸ್ಕೋಬೇಡ. ನಿಮ್ಮ ಓನ್ಗೆ ಹೆಂಗಾರ ಮಾಡಿ ಫೋನ್ ನಂಬರ್ ಪತ್ತೆ ಮಾಡಿ ಇಲ್ಲಿ ನಡಿಗೆ ಬರ್ತೀವಿ ಅಂತ ಹೇಳಕ್ಕಾಯ್ತದೆ, ಕರ್ಕ ಹೋಗ್ತದೆ ಅಮ್ಮ, ತಲೆ ಕೆಡ್ಸ್ಕೋಬೇಡ. ಎದ್ ನಡಿಯವ ನೀನು, ಒಂದಿಟ್ಟು ಬಟ್ಟೆ ಕೊಡು ನಡಿ.
ನಾನು ಕೊತ್ತೀನಿ. ತೀತಾ, ತೀತಾ, ಬಾ, ಸ್ನಾನ ಮಾಡ್ಕೋ, ಬಟ್ಟೆ ಕೊತ್ತೀನಿ, ಊಟ ಮಾಡ್ಕೊಂಡು ನಾನು ನಿನ್ನ ಮನೆ ಕಲಕತ್ತಿದ್ದೆ ನಮ್ಮ ನೂಮಲಿ. ನೀವೆಲ್ಲ ಎಷ್ಟು ಆಸೆ ಮಾಡ್ತಿದ್ದೀರಿ. ನಂಗೆ ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡೋದಕ್ಕೆ ಒಂಥರ ಎಲ್ಗೋ ಬಂದ್ಬಿಟ್ಟಿದ್ದೀನಿ ಅಂತ ಒಸಿ ಖುಷಿ ಆಯ್ತಾ ಇಲ್ಲ ನನಗೆ ನಿಮ್ಮನ್ನೆಲ್ಲನೂ ನೋಡಿದ್ರೆ. ಓ, ಅದ್ಯಾಕೆ ನಾವು ನಿಮ್ಮಂಗೆ ಬಡವ್ರ ಕತೆ, ನಾವೇನು ದೊಡ್ಡ ಶ್ರೀಮಂತರಲ್ಲ ಕತೆ, ಅದ್ಯಾಕೆ ಅಂಗಡಿಯೇ ಬುಡಿ. ನಿಮ್ಮ ಮನ್ಸಲ್ಲಿ ಅದೇ ಶ್ರೀಮಂತಿಗೆ ನಿಮ್ಗೆ ಯಾಕೆ ಬೇಕು ಶ್ರೀಮಂತಿಗೆ?
ಪಾಪ ಚೆ, ಹೋಗವ ಹೋಗು. ಅತ್ತೆ ತಾಳಿ, ಬಿಸಿ ಬಿಸಿ ಅಕ್ಕಿ ಹಾಕ್ತೀನಿ, ಮಧ್ಯಾಹ್ನ ಹಾಕಿರೋದು ಆರೋಗದ.
ಸರಿ ಹೋಗು, ಹಾಕ್ಕೊಡು. ಸೀದಾ ಎದ್ದೇಳು, ನೀರು ಇಟ್ಕೊಂಡು ಮಾಲ ಬಟ್ಟೆ ಇಟ್ಕೊಂಡು ಊಟ ಮಾಡ್ಕೊಂಡು ಮನೆ ಕಳುವೆ. ಮಗ ತೋರ್ಸೋಣೆ, ಪಾರ್ತಿ ಮಗವ. ತೀತಾ, ನಮ್ಮನೆ ಪಾಪ ಅವನೇ, ನಾನು ಅಲೆ ಮಯ ಒತ್ತಿತ್ತನ್ನಾಗಿಲ್ಲ. ಮಾಲಕ ಉಳ್ಳೆ ಕಕ್ಕಂದಿಯೇ ಮಾಲಾನು, ಇವಳೇನು ದೊಡ್ಡ ಮನ್ಸಿಲ್ಲ ಕತೆ. ಕುಡಿ ಪಾಪ, ಅವ್ರೆಷ್ಟು ಒಳ್ಳೆಯವರು ಗೊತ್ತಾ? ಭಾರಿ ಒಳ್ಳೆಯವರು. ಮನೇಲಿ ಎಲ್ಲ ಒಳ್ಳೆಯವ್ರೇ. ನಾನು ಒಳ್ಳೆಯವಳಿ ಅಲ್ವಾ? ಒಳ್ಳೆಯ ತಡಿಯವ ಮುಂದುವರಿಯುವುದು.
ನೋಡ್ರಪ್ಪ, ನೋಡಿ, ಪಾಪ ಹೊಟ್ಟೆ ಉರಿದ್ರೆ ಕಣಪ್ಪ ಕಷ್ಟಗಳು ಅಂತ ಅಂತಲೇ ನಾವು ನಮಗ್ ಬಂದಿರೋ ಕಷ್ಟನೇ ದೊಡ್ಡದು ದೊಡ್ಡದು ಅನ್ಕೋತೀವಿ. ನಿಜವಾಗ್ಲೂ ಭಾರಿ ಕಷ್ಟದಲ್ಲಿ ಇರ್ತಾರೆ ಕಣಪ್ಪ ಜನಗಳುವೆ. ಅಯ್ಯೋ ಸುಮ್ಮನಿರಿ, ಒಂದು ಕತೆ ಇಲ್ಲ, ಎಲ್ಲಾರ್ದು ಒಂಥರ ಕತೆ ಕಣಪ್ಪ, ನೂರಾರು ಕತೆಗಳು. ಎಲ್ಲ ಕತೆಗಳಿಗೂ ಹೋಲಿಸ್ಕೊಂಡಾಗ ನಾವೊಂದು ಚೆನ್ನಾಗಿವಿ, ದೇವ್ರು ನಮ್ಮ ಮೇಲೆ ಕರುಣೆ ಇಟ್ಕೊಂಡು ಚೆನ್ನಾಗಿರ್ಸವನೆ ನಮ್ಮನ್ನ ಅಂತ ಒಂದೊಂದು ನಿಮಿಷಕ್ಕೂ ಅನಿಸ್ಬಿಡ್ತದೆ ಕಣಪ್ಪ. ಕಳ್ಳು ಕರುಕಂತದೆ ಕಣ್ರಪ್ಪ. ಈ ಬಡತನ ಅನ್ನೋದು ಮನ್ಸನ್ಗೆ ಭಾರಿ ಬೇಜಾರು ಮಾಡ್ಬಿಡ್ತದೆ ಕಣ್ರಪ್ಪ. ಅಯ್ಯೋ, ಈ ಬಡವರಾಗೆ ಹುಡ್ತೀವಿ, ಬಡವರಾಗೆ ಸಾಯ್ತೀವಿ ನಾವು. ಬಡವರು ಅನ್ನೋರು ಏನ್ ಮಾಡೋದು? ಹಾ, ಹಳ್ಳ ಇರೋ ಕಡೆ ನೀರು ಹೋಗಂಗೆ ಇರೋ ಕಡೆನೇ ಹೋಯ್ತದೆ, ನಮ್ಮ ಕಡೆ ಏನೂ ಇಲ್ಲ. ಏನೋ ಆ ಭಗವಂತ ಇಟ್ಟೊಂದು ಬಟ್ಟೆಗೂ ನ್ಯಾರ ಮಾಡ್ಬಿಟ್ರೆ ಅಷ್ಟೇ ಸಾಕು ಅಲ್ವರಪ್ಪ? ಇನ್ನೇನಂದಿರಿ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ. ನಮಸ್ಕಾರ.